ನಮಸ್ಕಾರ, GAUTAMI news Karnataka. ಬಾಗಲಕೋಟೆಯ ಬ್ರೇಕಿಂಗ್ ನ್ಯೂಸ್. ಜಮಖಂಡಿ, ರಬಕವಿ-ಬನಹಟ್ಟಿ ತಾಲ್ಲೂಕಿನಲ್ಲಿ ಹೆಚ್ಚು ಮಾವಾ ಮಾರಾಟ ಜಾಲ ಪತ್ತೆ. ಕಳೆದ ತಿಂಗಳು ಸ್ಥಳೀಯ ಪೊಲೀಸರಿಂದ ಜಮಖಂಡಿ ನಗರದಲ್ಲಿ ಅಕ್ರಮ ಮಾವಾ ಅಡ್ಡ ಮೇಲೆ ದಾಳಿ ಮಾಡಿ 25 ಕೇಸ್ ದಾಖಲಿಸಿದ ಅಧಿಕಾರಿಗಳು. ಮಾವಾ ಉತ್ಪಾದನೆ ಅಡ್ಡೆಗಳನ್ನು ಸೀಜ್ ಮಾಡಿದ್ರೂ ನಿಲ್ಲದ ಮಾವಾ ಮಾರಾಟ. ನೆರೆಯ ಜಿಲ್ಲೆ ತಾಲೂಕಿನಿಂದ ಜಮಖಂಡಿ, ರಬಕವಿ-ಬನಹಟ್ಟಿ ನಗರಗಳಿಗೆ ಸಪ್ಲೈ ಆಗುತ್ತಿದೆ ಮಾವ. ವಲಸೆ ಮಾವ ಮಾರಾಟ ದಂಧೆಕೋರರ ಹೆಡೆಮುರಿ ಕಟ್ಟಬೇಕಿದೆ ಪೊಲೀಸ್ ಹಾಗೂ ಆರೋಗ್ಯ ಇಲಾಖೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಹಾಗೂ ರಬಕವಿ-ಬನಹಟ್ಟಿ ನಗರದಲ್ಲಿ ಮಾವ ಮಾರಾಟ ದಂಧೆ ಬಲು ಜೋರಾಗಿದೆ. ಜಮಖಂಡಿ, ರಬಕವಿ-ಬನಹಟ್ಟಿ ನಗರಗಳು ಇದೀಗ ದುಶ್ಚಟಗಳ ತಾಣವಾಗಿದೆ. ಮಾದಕ ವಸ್ತು ಹಾಗೂ ತಂಬಾಕು ಮಿಶ್ರಿತ ಮಾವ ಮಾರಾಟ ಬಲು ಜೋರಾಗಿ ನಡೆಯುತ್ತದೆ. ನೆರೆ ನಗರದಿಂದ ಅಕ್ರಮ ಮಾವ ತಂದು ಜಮಖಂಡಿ ನಗರದ ಕೆಲವೊಂದು ಪ್ರದೇಶಗಳಲ್ಲಿ ಕದ್ದು ಮುಚ್ಚಿ ಮಾರಾಟವಾಗುತ್ತದೆ. ಜಮಖಂಡಿಯ ರಬಕವಿ-ಬನಹಟ್ಟಿ ಪೊಲೀಸ್ ಅಧಿಕಾರಿಗಳು ಮಾರಾಟ ಮಾರರಿಗೆ ಕೇಸ್ ಹಾಕಬೇಕಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ GAUTAMI news Karnataka. ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
ಒಬ್ಬ ವಿದ್ಯಾರ್ಥಿ, ಒಬ್ಬ ಯುವಕ ಸತ್ತಂದ್ರ ಸಮಾಜಕ್ಕೊಂದು ದೊಡ್ಡ ಲಾಸ್ ಅದ, ಲಾಸ್ ಆ ಫ್ಯಾಮ್ಲಿಗೂ ಲಾಸ್. ಅದಕ್ಕೆ ನಾವು ಪ್ರಜ್ಞಾವಂತ ನಾಗರಿಕರಾಗಿ, ಜವಾಬ್ದಾರಿಯುತ ನಾಗರಿಕರಾಗಿ ನಾವು ಅದನ್ನು ಹೆಂಗೆ ಪ್ರತಿಬಂಧ ಮಾಡಬೇಕು, ಅದನ್ನು ಯಾವ ರೀತಿ ನಿರ್ಮೂಲನೆ ಮಾಡಬೇಕು ಅನ್ನೋದು ಒಬ್ಬರೇ ಇಬ್ಬರ ಮಾಡುವಂಥ ಕೆಲಸ ಅಲ್ಲ. ಎಲ್ಲ ಇದಕ್ಕೆ ಸಮಾಜನ ಇದಕ್ಕೆ ಎಲ್ಲ ಬೆನ್ನ ಹತ್ತಬೇಕು. ಬೆನ್ನ ಹತ್ತಿ ಇದು ಅನಿಷ್ಟ ಪದ್ಧತಿನ ಜಲ್ದಿ ನಿರ್ಮೂಲನೆ ಮಾಡ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನು, ಸ್ವಾಸ್ಥ್ಯ ದೇಶವನ್ನು ಕಟ್ಟಕ್ಕೆ ಸಾಧ್ಯತೆ ಅಂತ ನನ್ನ ಅಭಿಪ್ರಾಯ.